ನೋಡಿ, ವಿಶ್ವನಾಥ್ ಕೂತಿದ್ದಾರೆ, ನಾವೆಲ್ಲ ಒಟ್ಟಿಗೆ ಓದ್ದವರು, ಒಟ್ಟಿಗೆ ಲಾಯರು, ಒಟ್ಟಿಗೆ ಇದಾದು. ಅವನು ಮೊದಲೇ ನನಗಿಂತ ಮುಂಚೆನೇ ಎಮ್ ಎಲ್ ಎ ಆಗಿಬಿಟ್ಟ. ಆದರೆ ನಾನು ಸಿ ಎಮ್ ಆದೆ, ಅವನೇನೂ ಆಗಲಿಲ್ಲ ಅಂತ. ಹೌದಪ್ಪ, ನಾನು ನಿನ್ನನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬರ್ದವ್ರು ಯಾವ ಸಿ ಎಮ್ ಆಯ್ತಿದ್ದೆ ನೀನು? ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾಯಿದ್ದಾರೆ, ಅನ್ನ ಹಾಕಿದ್ವಿ. ಆ ಈ ಆಸ್ಪತ್ರೆಗಳಿಗೆ ಡಾಕ್ಟ್ರುಗಳಿಲ್ಲ, ನಲವತ್ತು ಪರ್ಸೆಂಟ್ ಡಾಕ್ಟ್ರುಗಳಿಲ್ಲ. ಅಯ್ಯೋ ದೇವ, ಸುಮ್ಮನೆ ನನ್ನ ಆಡಳಿತ ನಾ ಏನು ನೀನು ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಷ್ಟೇ. ನಾವ್ಯಾರು ಹೇಳೋಕೆ ಓ ಅವನಿಗೆ ಸಿದ್ದರಾಮಯ್ಯ ಕಂಡ್ರೆ ಆಗಕ್ಕಿಲ್ಲ ಕಲಾವು. ಅವನಿಗೆ ಸಾಲ ಇಡೀ ದೇಶದಲ್ಲೇ ನಂಬರ್ ಟೂ ಸಾಲಗಾರರು ನಾವು. ಓಹೋ, ಹದಿನಾರು ಸಾರಿ ಮಂಡನೆ. ಏ ಸಿದ್ದರಾಮಯ್ಯ ಬಂದರು ಅವತ್ತು. ನೋಡಿ, ವಿಶ್ವನಾಥ್ ಕೂತಿದ್ದಾರೆ, ನಾವೆಲ್ಲ ಒಟ್ಟಿಗೆ ಓದ್ದವರು, ಒಟ್ಟಿಗೆ ಲಾಯರು, ಒಟ್ಟಿಗೆ ಇದಾದು. ಅವನು ಮೊದಲೇ ನನಗಿಂತ ಮುಂಚೆನೇ ಎಮ್ ಎಲ್ ಎ ಆಗಿಬಿಟ್ಟ. ಆದರೆ ನಾನು ಸಿ ಎಮ್ ಆದೆ, ಅವನೇನೂ ಆಗಲಿಲ್ಲ ಅಂತ. ಹೌದಪ್ಪ, ನಾನು ನಿನ್ನನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬರ್ದವ್ರು ಯಾವ ಸಿ ಎಮ್ ಆಯ್ತಿದ್ದೆ ನೀನು? ನಾವೆಲ್ಲ ಸೇರಿ ಕರ್ಕೊಂಬಂದ್ವಲ್ಲ, ಅದನ್ನು ಒಪ್ಕೊಂಡ್ರಲ್ಲ ಎಸ್ ಎಂ ಕೃಷ್ಣ ಸಾಹೇಬರು, ಖರ್ಗೆ, ಧರ್ಮ್ ಸಿಂಗ್ ಮೊಯ್ಲಿ ಶ್ರಮ ಮಾಡಿ ಎಲ್ಲರ ಮನೆ ಬಾಗಿಲಿಗೂ ತಿರುಗಿ ನಿನ್ನನ್ನು ಕರ್ಕೊಂಬಂದಿದ್ದೆ ಸಿ ಎಮ್ ಆಗಪ್ಪ ಕಾಂಗ್ರೆಸ್ಸಲ್ಲಿ ಅಂಥೇಳಿ. ಹೌದಾ, ನಾನು ಆಗಿದ್ದೆಪ್ಪ, ನಾನು ಏನೂ ಆಗಿಲ್ಲ ಅಂತೇಳಿ. ನೋ ಮಿನಿಸ್ಟರ್ ಆದ ಕನ್ನಡ ಸಂಸ್ಕೃತಿ ಇಲಾಖೆ. ಕನ್ನಡ ಸಂಸ್ಕೃತಿ ಇಲಾಖೆ ಅಂದರೆ ಯಾರಿಗೂ ಗೊತ್ತಿಲ್ಲ, ಅದನ್ನು ಕೊಟ್ಟು ಮಾಡ್ದೋ. ಬರೀ ನಾಲ್ಕು ಕೋಟಿ ಬಡ್ಜೆಟ್ ಇತ್ತು, ಅದಕ್ಕೊಂದು ಸೆಕ್ರೆಟ್ರಿಯೇಟ್ ಕ್ರಿಯೇಟ್ ಮಾಡಿ ಇವತ್ತು ಏಳ್ನೂರು ಕೋಟಿ ಬಡ್ಜೆಟ್ ಬರ್ತಾ ಇದೆ. ಅದಕ್ಕೆ ನಾವು ನಡೆಸಿದ ಇಲಾಖೆಗಳ ಫಸ್ಟ್ ಕ್ಲಾಸಾಗಿ ನಡೆಸಿದ್ದೀವಿ. ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಡೀ ಇಂಡಿಯಾದಲ್ಲೇ number one school education. President of India ಕರೆದು ನಮ್ಮನ್ನು ಸನ್ಮಾನ ಮಾಡಿದ್ರು ರಾಷ್ಟ್ರಪತಿ ಭವನಲ್ಲಿ. ಯಾರು? ಡಾಕ್ಟರ್ ನಮ್ಮ ಅಬ್ದುಲ್ ಕಲಾಂ ಅವರು. ಹಾಂ, ನಮ್ಮ ಗುರ್ತು ಬಿಟ್ಟಿದ್ದೀಯಪ್ಪ, ಹೇಳಪ್ಪ ನಿಂದು ಯಾವ ಗುರ್ತು ಬಿಟ್ಟಿದ್ಯಾ? ಕೆಲಸ ಮಾಡಿದ್ದೀವಿ ನಾವು. ಎಜುಕೇಷನ್ ಡಿ ಮಕ್ಕಳಿಗೆ ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾಯಿದ್ದಾರೆ, ಅನ್ನ ಹಾಕಿದ್ವಿ. ಹಾಂ, ನಲವತ್ತೆರಡು ಸಾವಿರ ಶಾಲೆಗಳಿಗೆ ಏಕ್ದಮ್ ಕಾಂಪೌಂಡು, ಕುಡಿಯೋ ನೀರು, ಶೌಚಾಲಯ. ಎಸ್ ಎಲ್ ಸಿ ಹೆಣ್ಮಕ್ಳು ಶೌಚಾಲಯ ಇಲ್ಲದೆ ಬೆಳಗ್ಗೆಯಿಂದ ಸಂಜೆ ತನಕ ಕೂತು ಯಾವುದೋ ರೋಗಕ್ಕೆ ತುತ್ತಾಗ್ತಾಯಿದ್ವು. ಅದೆಲ್ಲ ತಪ್ಪಿಸಿದ್ವಿ ನಾವು. ಎಂತೆಂಥ ಕಾರ್ಯಕ್ರಮಗಳು ಕೊಟ್ಟು ಅವತ್ತು. School development and monitoring committee committees, ಪೋಷಕರೇ ಅಲ್ಲಿ ಅದು ಮ್ಯಾನೇಜ್ಮೆಂಟ್ ಮಾಡಬೇಕು. ಇದೆಲ್ಲ ನೀವೆಲ್ಲ ಕಿತ್ತಾಕಿದ್ರಿ ಬಂದು. ಹೆಲ್ತ್ ಡಿಪಾರ್ಟ್ಮೆಂಟ್ ಯಶಸ್ವಿನಿ ಎಂಥ ಪ್ರೋಗ್ರಾಮ್, ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಪ್ರೋಗ್ರಾಮ್ ಅಂದರೆ ಅದನ್ನು ಯಾರು? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು. ನೀವು ಮುಖ್ಯಮಂತ್ರಿಯಾಗಿ ಬಂದು ತೆಗೆದಾಕಿದ್ರಿ ಅದನ್ನ ಎರಡು ಸಾವಿರದ ಹದಿನೈದರಲ್ಲಿ.
ತೆಗೆದಾಕಿದ್ರಿ ನೀವೇ. ಆಮೇಲೆ ನಾವು ಈ ಬೊಮ್ಮಾಯಿ ಬಂದಮೇಲೆ ಬೊಮ್ಮಾಯಿ ಭಾಳ ಗಲಾಟೆ ಮಾಡಿದ್ದು ಮತ್ತೆ ತಿರುಗಿ ರೀಸ್ಟಾರ್ಟ್ ಮಾಡಿಸಿದ್ದೀವಿ. ಯಶಸ್ವಿನೇ ಕಿತ್ತಾಕದಂತ ನೀವು ನೀವು ಯಾರ್ರೀ ಬಡವ್ರಿಗೆ ಏನು ಏನು ಮಾತಾಡ್ತೀರಿ? ಈಗ ಒಂದು ದೇಶ, ಒಂದು ನಾಡಿನ ಅಭಿವೃದ್ಧಿ ಅಂದರೆ ಅಕ್ಷರ ಮತ್ತು ಆರೋಗ್ಯ. ಅಕ್ಷರ ಮತ್ತು ಆರೋಗ್ಯ ಎಲ್ಲಿ ಚೆನ್ನಾಗಿರುತ್ತೋ ಆ ರಾಜ್ಯ ಚೆನ್ನಾಗಿದೆ. ನೀವೆರಡನ್ನೂ ಕಿತ್ತಾಕ್ಬಿಡಿ, ಏನಿದೆ ಇವತ್ತು? ಎಲ್ಲ ಶಾಲೆಗಳು ಬಾಗಿಲಾಕವೆ, ಮೇಷ್ಟ್ರುಗಳಿಲ್ಲ ಅಲ್ಲಿಗೆ, ಈ ಆಸ್ಪತ್ರೆಗಳಿಗೆ ಡಾಕ್ಟ್ರುಗಳಿಲ್ಲ, ನಲವತ್ತು ಪರ್ಸೆಂಟ್ ಡಾಕ್ಟ್ರುಗಳಿಲ್ಲ. ಅಯ್ಯೋ ದೇವ, ಸುಮ್ಮನೆ ನನ್ನ ಆಡಳಿತ ನಾ ಏನು ನೀನು ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಷ್ಟೇ. ನಾವ್ಯಾರು ಹೇಳಕ್ಕೆ ಓ ಅವನಿಗೆ ಸಿದ್ದರಾಮಯ್ಯ ಕಂಡ್ರೆ ಆಗಕ್ಕಿಲ್ಲ ಕಲಾವು ಅವನಿಗೆ ನಾವು ಅದಲ್ಲ. ಹ್ಞೂ
ಈಗ ಸುತ್ತ ಇರೋರು ಸರಿ ಇಲ್ಲ ಅಂತ ತಮ್ಮ ಪ್ರಕಾರ ತಾವ್ ಹೇಳಿದ್ರೆ, ತಾವು ಸಲಹೆ ಕೊಟ್ಟಿರಿ, ತಾವು ಇಬ್ರಾಹಿಂ ಅವರು ಎಲ್ಲರೂ.
ಹಾಂ
ಈಗ ಸುತ್ತ ಇರೋರು ಸರಿ ಇಲ್ಲ ಅಂತನಾ?
ಹಾಂ ಅದು ಸರಿ, ನಾನು ಅದನ್ನ ಹೇಳಲ್ಲ. ಸುತ್ತ ಇರೋರು ಪಾಪ ಎಷ್ಟು ಜನ ಮಂತ್ರಿಗಳವ್ರೆ, ಎಷ್ಟು ಜನ ಸಲಹೆಗಾರರಿದ್ದಾರೆ, ಆ ಸಲಹೆಗಾರರಿಗೆಲ್ಲ ಸಂಬಳ ಎಷ್ಟು, ಕ್ಯಾಬಿನೆಟ್ ರ್ಯಾಂಕು ಅವ್ರಿಗೆಲ್ಲರಿಗೂ, ಈ ಗ್ಯಾರಂಟಿಗೂ ಕ್ಯಾಬಿನೆಟ್ ರ್ಯಾಂಕು, ಸ್ಟೇಟ್ ರ್ಯಾಂಕು ನಾಲ್ಕು ಜನ, ಜಿಲ್ಲೆ ಜಿಲ್ಲೆಗೆಲ್ಲ ದುಡ್ಡು, ತಾಲೂಕೆಲ್ಲ ದುಡ್ಡು. ಎಲ್ರಿ ರಾಮ ರಾಮ, ಬರ್ಬಾದ್ ಮಾಡಿಟ್ಟು ಹೋಗ್ತೀಯ ಸಿದ್ದರಾಮಯ್ಯ ಕರ್ನಾಟಕನ ಮಾತ್ರ. ಬಾಗ್ಲಾಕ್ಸ್ಬಿಟ್ಟು ಹೋಗ್ಬಿಟ್ಟಿದ್ರು ನೀನು. ಹದಿನಾರನೇ ಲೂಯಿ ಸಿದ್ದರಾಮಯ್ಯ, ನಿಮ್ಮ ಮೈಂಡ್ ಸೆಟ್ಟು ಹದಿನಾರನೇ ಲೂಯಿ. ನನ್ನ ನಂತರ ಜಲಪ್ರಳಯವಾಗಲಿ ಎಂದ ಅವನು. ಜಲಪ್ರಳಯ ಆದರೆ ಯಾವನೂ ಇರೋದಿಲ್ವ, ಬರೀ ಪ್ರಳಯ ಆದರೆ ಅವನಾರು ಉಳ್ಕೊತಾನೆ. ಅವನೆಂಥವನು ನೋಡಿ. ಆ ಹದಿನಾರನೇ ಲೂಯಿ ಮೈಂಡ್ ಸೆಟ್ ನಿಮ್ಮದು. ಹ್ಞೂ
ಎಲ್ಲ ಸರಿಗಿದೆ, ಹೊಟ್ಟೆ ಕಿಚ್ಚಲ್ಲಿ ಮಾತಾಡೋದು ಜನ ಮಾತಾಡ್ತಾರೆ.
ಆ
ಎಲ್ಲ ಸರಿಗಿದೆ, ಹೊಟ್ಟೆ ಕಿಚ್ಚಿಗೋಸ್ಕರ ಮಾತನಾಡ್ತಾರೆ ಕೆಲವರು ಅಂತ.
ಇದು ಹೊಟ್ಟೆ ಕಿಚ್ಚ ನಾವು ಹೇಳ್ತಾ ಇರೋದು. ಇದು ಹೊಟ್ಟೆ ಕಿಚ್ಚೇನಪ್ಪ? ಹಾಂ, ದುಡಿಯೋ ಕೈಗೆ ಉದ್ಯೋಗ ಕೊಡಿ ಅನ್ನೋದು ಹೊಟ್ಟೆ ಕಿಚ್ಚ. ಅನಾವಶ್ಯಕ ಎಕ್ಸ್ಪೆಂಡಿಚರ್ಸ್ನ ತಪ್ಸಪ್ಪ ಅಂತ ಎಕ್ಸ್ ಇದಾ? ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗೆ ಹೋಗ್ತಾ ಇದೆ, ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗೆ ಹೋಗ್ತಾ ಇದೆ ಇವತ್ತು? ಅದು ಹೇಳಿದ್ರೆ ಇಲ್ಲಿ ಆ ರಾಜ್ಯದಲ್ಲಿ ನೋಡಿ ನಮಗಿಂತ ಜಾಸ್ತಿ ಇದೆ ಸಾಲ. ಇಡೀ ದೇಶದಲ್ಲೇ ನಂಬರ್ ಟೂ ಸಾಲಗಾರರು ನಾವು, ನಂಬರ್ ಒನ್ ಮಹಾರಾಷ್ಟ್ರ. ಮಹಾರಾಷ್ಟ್ರ ಬಿಡಿ, it's an economical capital. Bombay Bombay is economical capital of India. ಎಲ್ಲಿಂದರೂ ದುಡ್ಡು ಬರುತ್ತೆ ಅವ್ರಿಗೆ. ನಿನಗೆ ಎಲ್ಲಿಂದ ಬರ್ತದಪ್ಪ ಇಲ್ಲಿ ಇಷ್ಟೊಂದು ಸಾಲ ಮಾಡ್ತಾ ಇದೆಯಲ್ಲ? ಹೋಲಿ, ಆ ಸಾಲ ಮಾಡಿ ಏನು ಮಾಡಿದ್ಯಾ? ಪರ್ಮನೆಂಟ್ ಏನಾದ್ರು ಆಗಿದೆಯಾ ಆ ಸಾಲದಿಂದ? ಬಸವರಾಜ್ ರಾಯರೆಡ್ಡಿ ಹೇಳ್ತಾರೆ, ಹೀಸ್ ಅವರು ಆರ್ಥಿಕ ಸಲಹೆಗಾರರು ಅವ್ರಿಗೆ, ನಾವು ತರುವಂಥ ಸಾಲ ಹಿಂದಿನ ಸಾಲ ತೀರ್ಸಕ್ಕೆ ಸರಿಯಾಗ್ತಾ ಇದೆ ಅಂತ ಅವರು ಆರ್ಥಿಕ ತಜ್ಞರು ಹೇಳ್ತಾವ್ರೆ.
ಆದರೆ ಪ್ರತಿ ವರ್ಷ ಎಷ್ಟು ಸಾಲ ಮಾಡಿದ್ರೆ ನೋಡಿ, ಬರೆದಿದ್ದೀನಿ ಅದು ನನ್ನ ನೋಟ್ಸಲ್ಲಿದೆ ನೋಡಿ. ಇಪ್ಪತ್ತೆರಡರಲ್ಲಿ ಎಷ್ಟು ಸಾಲ ಮಾಡಿದ್ರಿ, ಇಪ್ಪತ್ತ್ಮೂರಲ್ಲಿ ಎಷ್ಟಾಯ್ತು, ಈಗ ಎಷ್ಟು ಸಾಲ ಆಯಿತು? ಏಳು ಲಕ್ಷದ ಅರವತ್ತು ಸಾವಿರ ಕೋಟಿ ಸಾಲ ಇದೆ ರೀ. ಹೋಯ್ತು, ಬರೀ ವರ್ಷ ವರ್ಷ ಸಾಲ ಮಾಡೋದೇನ ನೀವು ಆರ್ಥಿಕ ತಜ್ಞರು? ಓಹೋ, ಹದಿನಾರು ಸಾರಿ ಮಂಡನೆ ಇದಕ್ಕ ಇದು ಹೊಟ್ಟೆ ಕಿಚ್ಚ? ಆನ್ ರೆಕಾರ್ಡ್, ಆನ್ ರೆಕಾರ್ಡ್ ಇವೆಲ್ಲ ಇರುವಂಥದ್ದು. ಸುಮ್ಮ ಸುಮ್ಮನೆ ಬೊಗಳ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.